సంవిధానే మీన శిల్పీయూ మీన శిల్పీయూ దారీపవూ నీనే గలసి కొట్టే సమానతేయూ సమానతేయను ఏకతయను రాష్ట్ర సంవిధాకే మీన శిల్పీయూ నీనేసి కొట్టే సమానతేయూ నిన్న లేఖని వరహదేశూడ భీమ గర్జనే నాకని He mara, Mahana, the canino, mara, Naya canino, he mara, Mahana, you ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಹಾಗೂ ಎಲ್ಲ ನಮ್ಮ ಸಂಘಟನೆಗಳ ಮಾತಾಡಿ ಇವತ್ತಿನ ಮಾಡಬೇಕಂತ ಅವನ್ನೆಲ್ಲ ಕರೆಸಿ ಇವತ್ತಿನ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿರ್ತೀರಿ ಇವತ್ತಿನ ಇನ್ನೊಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಿಟ್ಟು ಇವತ್ತು ಮಾಡಿದ್ರು ಮಾಡಿದ್ರಂದ್ರೆ ಹೊಸಕೋಟೆ ತಾಲೂಕಿನಲ್ಲಿ ಇತ್ತೀಚೆಗೆ ತುಂಬಾ ಕಾಂಟ್ರವರ್ಸಿಗಳು ನಡೀತಿದ್ದು ಆ ಕಾಂಟ್ರವರ್ಸಿಗಳು ಏನಂತ ನಾವು ಹೇಳಿ ಪ್ರತಿಯೊಬ್ಬರು ಗೊತ್ತಿರೋದೇನೆ ಅದನ್ನ ನಾವೆಲ್ಲರೂ ಅಣ್ಣ ಅಂತ ನಿರೂಪಿಸೋದಕ್ಕೇನೆ ಈ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿ ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಇಲ್ಲ ಎಲ್ಲ ಸರ್ವ ಧರ್ಮೀಯರಿಗೂ ಸೀಮಿತ ಅನ್ನೋ ಒಂದು ಕಾರಣಕ್ಕೆ ಇವತ್ತಿನ ದಿನ ನಾವು ಈ ಒಂದು ವೇದಿಕೆಯಲ್ಲಿ ಸರ್ವ ಧರ್ಮೀಯರನ್ನು ಸೇರಿಸಿ ಪ್ರತಿಯೊಬ್ಬ ಹೋರಾಟಗಾರರನ್ನು ಸೇರಿಸಿ ಗಣ್ಯರನ್ನು ಸೇರಿಸಿ ಈ ಒಂದು ವಿಭಿನ್ನ ವಿಭಿನ್ನವಾಗಿ ನಾವು ಆಚರಣೆ ಮಾಡಿರ್ತೀವಿ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೌರ ಕಾರ್ಮಿಕರಿಗೆ ಆಗಿರ್ಬೋದು ವಿದ್ಯಾರ್ಥಿಗಳಿಗಾಗಿರ್ಬೋದು ಸಾಧಕರ್ಗಾಗಿರ್ಬೇಕು ನಾವು ಇವತ್ತು ಏನೊಂದು ಕೊಡುಗೆ ಕೊಟ್ಟಿರ್ತೀರೋ ಆ ಒಂದು ಕೊಡುಗೆ ಬಂದು ನಮ್ಮ ನಮಗೆ ಬೆನ್ನೆಲು ಬಾಗಿ ಮೊದಲನೇದಾಗಿ ನಮ್ಮ ಊಡಿ ಚಿನ್ನಣ್ಣನವರು ಎರಡನೇದಾಗಿ ನಮ್ಮ ಬೊಮ್ಮೆನಹಳ್ಳಿ ರಾಜೇಶ್ ಅಣ್ಣನವರು ಸಹ ಅವರು ಈ ರೀತಿ ನಾವು ಸೀರೆಗಳು ಕೊಡಬೇಕಣ ಅಂತ ಹೇಳಿದಾಗ ಗಿಫ್ಟ್ ಕೊಡಬೇಕನ್ನೋದಾಗ ಅವ್ರ ರೀತಿ ಈ ರೀತಿ ಸಹಾಯ ಮಾಡಿರ್ತಾರೆ ಅದೇ ರೀತಿ ನಮ್ಮ ಹರೀಶ್ ಅಣ್ಣವರು ಸಹ ಜೊತೇಲಿ ನಿಂತ್ಕೊಂಡು ನಮಗೆ ಸಹಾಯ ಮಾಡಿ ಏನೇ ಕಾರ್ಯಕ್ರಮ ಮಾಡಿದ್ರು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿರ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸರ್ವಧರ್ಮೀಯರು ನಮಗೆ ಇವತ್ತು ದಿನ ಯಶಸ್ವಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ జై భీమ్ అన్న తీసుక నన్న మాతన్న విరమీన జై భీం ఎల్గూ జై ಇನ್ ಇವತ್ತು ಬಾಬಾ ಸಾಹೇಬ್ರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಬಾಬು ಜಗ್ಜೀವನ್ ರಾಮ್ರವರ ಜಯಂತಿಯನ್ನ ಹೊಸಕೋಟೆ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಇವತ್ತು ಮೆರವಣಿಗೆ ಮೂಲಕ ನಮ್ಮ ಸಹೋದರರು ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ತಂಡದವರು ತುಂಬ ಅದ್ಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಅಜ್ಜು ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಹೆಸರಿಟ್ಟು ಭೀಮೋತ್ಸವನೇ ಇಲ್ಲಿ ಇವಲ್ಲು ಈ ಒಂದು ವೇದಿಕೆ ಉತ್ಸವ ರೀತಿಯಲ್ಲಿ ಇಡೀ ತಾಲೂಕು ಕಲೀ ಉತ್ಸವ ರೀತಿಯಲ್ಲಿ ಮಾಡಿದ್ದಾರೆ ಮೊದಲಿಗೆ ಅವ್ರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿಯ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಜೊತೆಗೆ ಇವತ್ತಿನ ದಿನ ಏನು ನಾವು ಅಂಬೇಡ್ಕರ್ ಅವರು ಮತ್ತೆ ಜಗಜೀವನ್ ರಾಮ್ ಅವರು ಈ ಸಮಾಜದ ಇಬ್ರು ಎರಡು ಕಣ್ಣುಗಳಿದ್ದಂಗೆ ಯಾಕೆಂದ್ರೆ ಇಬ್ರು ಸಹ ದಲಿತ ಸಮುದಾಯಕ್ಕೆ ಯಾವುದೇ ಎಡಬಲ ಅಂದಿರ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ದಿರ ಏನು ನೂರ ಒಂದು ಉಪಜಾತಿಗಳಿದ್ದಾವೆ ನೂರ ಒಂದು ಜಾತಿಗಳಿದ್ದಾವೆ ಎಲ್ರಿಗೂ ದಲಿತರು ಅನ್ನೋದಕ್ಕೆ ಒಂದು ಎರಡು ಕಣ್ಣು ಇದ್ದಂಗೆ ಅವ್ರು ಎಲ್ಲರೂ ಇಬ್ರು ಸಹ ಸಮಾನತೆಯಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಈಗಾಗಲೇ ನಾವು ಭಾರತೀಯರ ಸೇ ಏನು ನಮ್ಮ ಮಾದೇಪುರ ವಿಧಾನಸಭಾ ಕ್ಷೇತ್ರ ಎರಡೂ ತಂಡದವರು ಇವತ್ತು ವಂಚಿತರಾಗಿರೋದು ನಾವಿಬ್ಬರೇ ನಾವು ಅಣ್ಣ ತಮ್ಮಂದ್ರೆ ಏನಿದ್ದೀವಿ ಎಡಬಲ್ಲ ಅಂತ ಅನ್ಕೊಂಡು ನಮ್ಮನ್ನ ದೂರ ಮಾಡ್ತಾ ಇದ್ದಾರೆ ರಾಜಕೀಯದ ಒಂದು ಉದ್ದೇಶ ಇಟ್ಕೊಂಡು ರಾಜಕೀಯದ ಒಂದು ವೋಟ್ ಬ್ಯಾಂಕ್ ಗೋಸ್ಕರ ಇಲ್ಲಿ ಇಬ್ಬರು ಒಡೆಯುವಂತ ಎಲ್ಲ ಕೆಲಸ ಆಗ್ತಾ ಇದೆ ನಮ್ಗೇನು ಏನು ಬೇಡ ನಮ್ಗೆ ಸಮಾನತೆಯಿಂದ ತಗೊಂತೀವಿ ಪರವಾಗಿಲ್ಲ ನಾವು ಹಂಚ್ಕೊಂತೀವಿ ಸಮಾನತೆಯಿಂದ ಅರ್ಧ ಅರ್ಧ ಮಾಡ್ಕೊಂತೀವಿ ಪರವಾಗಿಲ್ಲ ಆದ್ರೆ ನಮ್ಮ ಸಮುದಾಯದವರಿಗೆ ಆಗ್ಬಾರ್ದು ಅನ್ನೋ ಅನ್ನೋಲ್ಲಿ ಭಾರತ ಏನು ಮಾದೇಪುರ ಕ್ಷೇತ್ರದಲ್ಲಿ ಈಗಾಗಲೇ ದಲಿತ ಸಂಘ ಅಂತ ಹೇಳ್ಬಿಟ್ಟು ಮಾದೇಪುರ ಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲರೂ ಸೇರಿ ಸಮಾನತೆಯಿಂದ ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಮಾಡಿದಿವಿ ಅದೇ ತೀರೆ ಇವತ್ತು ನಮ್ಮ ರಾವಣವರು ಸಹ ಈ ಹೊಸಕೋಟೆಯಲ್ಲಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಇದು ಶಾಶ್ವತವಾಗಿ ಒಂದು ಎಲ್ಲರೂ ಒಂದಾಗ್ಲಿ ಅಣ್ಣ ತಮ್ಮಂದ್ರಾಗ ಒಂದು ಕುಟುಂಬದವರ ಹೋಗ್ಲಿ ಏನ್ ಬರುತ್ತೆ ಇಬ್ರು ಅಂಚ್ಕೊಂಡ್ ತಿನ್ನೋಣ ಹೊತ್ತು ನಾವೆಲ್ಲರೂ ಕಿತ್ಲಾಡ್ಕೊಂಡು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ತೀರಾ ಈ ಸಮುದಾಯ ಬೆಳೀಲಿ ಉಲಿ ಜೊತೆಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಎಲ್ರಿಗೂ ಇದೆ ಎಲ್ರಿಗೂ ಸಮಾನತೆ ಸಿಗ್ಲಿ ಆಮೇಲೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದಂಥ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದಿಸಿ ಮತ್ತು ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಅಲ್ಲದೆ ಸುಮಾರು ಒಕ್ಕೂಟದ ಒಂದು ಎಂಬತ್ತು ಸಂಘಟನೆಗಳು ರಾವಣ್ಣವ್ರ ಜೊತೆ ಇರ್ತೀವಿ ಅವರ ಜೊತೆಗೆ ಅವ್ರನ್ನ ಇಡೀ ರಾಜ್ಯದಲ್ಲಿ ಸಂಘಟನೆಯಿಂದ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಅವ್ರನ್ನ ಅವರ ತಂಡದವ್ರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸೋದ್ರ ಮೂಲಕ ಭಾರತೀಯರ ಸೇವಾ ಸಂಸ್ಥೆ ಅವ್ರ ಜೊತೆಗೆ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ ಜೈ ಭೀಮ್ ಜೈ ಅಂಬೇಡ್ಕರ್ ಜೈ ಬಿ ಜಗಜೀವನ್ ರಾಮ್ ಇವತ್ತಿನ ದಿನ ಹೊಸಕೋಟೆ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಯಂತಿ ಹಾಗೂ ಬಾಬು ಜಗ್ಜೀರ್ಮಾಹನ್ ಅವರ ಜಯಂತಿ ನಮ್ಮ ಭೀಮ್ ಸೇವಾ ಸಮಿತಿ ಕಡೆಯಿಂದ ಶ್ರೀಕಾಂತ್ ರಾವಣರವರು ತುಂಬ ವಿಜೃಂಭಣೆಯಿಂದ ನಡೆಸಿದ್ದಾರೆ ಸೊ ಅರ್ಥಪೂರ್ಣವಾಗಿ ನಡೆಸಿರಿದ್ದಾರೆ ಅನ್ನೋದಕ್ಕಿಂತ ಈ ತಾಲೂಕಿನಲ್ಲಿ ನಮ್ಮ ಏನು ಒಂದು ಪೌರ ಕಾರ್ಮಿಕರಿದ್ದಾರೆ ಅವ್ರಿಗೆ ಯಾವುದೇ ಒಂದು ಫಂಕ್ಷನ್ನಲ್ಲಿ ಕೊಡ್ತಿರ್ತಕ್ಕಂಥ ಒಳ್ಳೆ ಗೌರವವನ್ನು ಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚ ಆಚರಣೆ ಮಾಡಿದ್ದಾರೆ ಸೊ ನನಗೆ ತುಂಬ ಅದರ ಬಗ್ಗೆ ತುಂಬ ಒಂದು ಹೆಮ್ಮೆಯ ಇದಿದೆ ಸೊ ಹಾಗಾಗಿ ನಮ್ಮ ತಾಲೂಕಲ್ಲಿ ಹಿಂದಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಇದಕ್ಕೂ ಈ ಹೊತ್ತಿನ ವಿದ್ಯಮಾನಕ್ಕೂ ಅಜಗಜಂತ್ರ ಡಿಫರೆನ್ಸ್ ಇದೆ ಸೊ ಒಂದು ಯೂತ್ ಒಂದು ಯುವ ನಾಯಕ ಬೆಳೆಯುವ ಹಣತೆ ಮುಂದಕ್ಕೆ ಯಾವ ರೀತಿ ಬೆಳಿಬೇಕಂತ ತೋರಿಸ್ಕೊಡ್ತಕ್ಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ ಶ್ರೀಕಾಂತ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಹಲವಾರು ಊರುಗಳಲ್ಲಿ ಎಲ್ಲೇ ಒಂದು ದಲಿತರ ಪರವಾಗಿ ಆಗ್ಬೋದು ಹಿಂದುಳಿದ ವರ್ಗಗಳ ಪರವಾಗಬಹುದು ಅನ್ಯಾಯ ಅಂತ ಬಂದ್ರೆ ಅಲ್ಲಿ ಹೋಗಿ ನಿಂತು ಆ ಜನಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾಯಿದ್ದಾರೆ ಸೊ ಇವತ್ತು ಅವ್ರ ತಂಡಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಹಾಗಾಗಿ ಇವತ್ತಿನ ಒಂದು ಅಂಬೇಡ್ಕರ್ ಜಯಂತಿ ಹಾಗೂ ಬಾಬಾ ಜಗಜೀವನ್ ರಾವ್ ಜಯಂತಿ ತುಂಬ ಚೆನ್ನಾಗಿ ನಡೆದಿದೆ ಸೊ ಇವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಇವ್ರ ತಂಡಕ್ಕೆ ನಾನು ಬಯಸ್ತಾ ಇದ್ದೀನಿ ಸೊ ಇಂಥ ನಾಯಕರು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಮಟ್ಟಕ್ಕೆ ಹೋಗಬೇಕು ರಾಜ್ಯಾದ್ಯಂತ ಇಂಥ ಯುವಕರ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾಯಿದ್ದೀನಿ Thank you. ಮೊದಲನೇದಾಗಿ ಹಸಿರು ಕ್ರಾಂತಿ ಅರಿಕಾರ ಬಾಬು ಜಗಜೀವನ್ ರಾಮ್ ಅವರ ಮತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ ಇವತ್ತೇನು ಹೊಸಕೋಟೆ ತಾಲೂಕಿನಲ್ಲಿ ಇವತ್ತು ಭೀಮ ಸೇವಾ ಸಮಿತಿಯ ವತಿಯಿಂದ ಒಂದು ಅರ್ಥಪೂರ್ಣವಾದಂಥ ಒಂದು ಜಯಂತಿ ನಡೆದಿ ಭೀಮೋತ್ಸವ ನಡೆದಿದೆ ಈ ಥರ ಜಯಂತಿಗಳು ಭೀಮೋತ್ಸವಗಳು ಯಾಕೆ ನಡಿಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು ನನ್ನ ಜನ ವಿದ್ಯಾವಂತರಾದ ು ನನ್ನ ಜನ ಬುದ್ಧಿವಂತರಾಗಬೇಕು ನನ್ನ ಜನ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನ ಇಟ್ಕೊಂಡಿದ್ರು ಆ ಕನಸನ್ನ ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿರ್ತಕ್ಕಂಥ ಮುಗ್ಧ ಪ್ರಜೆಗೂ ತಿಳಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವೇ ಇದೆಲ್ಲ ಭೀಮೋತ್ಸವ ಯಾಕೆ ನಾವು ಆ ಸರ್ಕಾರಿ ಕಾರ್ಯಕ್ರಮ ಏಪ್ರಿಲ್ ಹದಿನಕ್ಕಾಗುತ್ತೆ ಮತ್ತೆ ಮತ್ತೆ ಸಂಘಟನೆಗಳವರೆಲ್ಲ ಸೇರಿ ಇದಕ್ಕಾಗಿ ಈ ಅಂಬೇಡ್ಕರ್ ಜಯಂತಿಗಳನ್ನು ಮಾಡ್ತೇವೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರನ್ನ ನೆನೆಯೋದು ಮತ್ತು ಅಂಬೇಡ್ಕರ್ ಅವರಿಗೆ ವಿಜೃಂಭಣೆಯ ಹಾರ ತುರಾಯಿ ಹಾಕೋದು ಅಲ್ಲ ಅಂಬೇಡ್ಕರ್ ಅವ್ರನ್ನ ಜಯಂತಿ ಮಾಡೋದು ಹೇಳಿದ್ರೆ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋದು ಅಂತ ಹೇಳಿದ್ರೆ ಏನು ಬಡ ಮಕ್ಕಳು ಏನಿದ್ದಾರೆ ಇಡೀ ಇರತಕ್ಕಂತ ಎಲ್ಲ ಸಮುದಾಯದ ಬಡ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅವ್ರನ್ನ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಈ ಸಮಾಜದ ಮುಖ್ಯವಾಹಿನಿಗೆ ತಗೊಂಡ್ಬರಲಿಕ್ಕೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡೋವಂಥದ್ದು ಆವಾಗ ಮಾತ್ರ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಒಂದು ಸಂಘಟನೆ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದೆ ಅಂದಾಗ ಅದರಲ್ಲಿ ಯಾವುದೇ ಪಕ್ಷ ಭೇದ ಇರಬಾರ್ದು ಯಾವುದೇ ಸಂಘಟನೆ ಭೇದಗಳು ಇರಬಾರ್ದು ಯಾವುದೇ ಸಂಘಟನೆ ಮಾಡಿದ್ರೂ ಸಹ ನಾವು ಕೈ ಜೋಡಿಸುವಂಥ ದೊಡ್ಡ ಮನೋಭಾವನೆಯನ್ನು ಎಲ್ಲ ದಲಿತ ಮುಖಂಡರು ದಲಿತ ನಾಗರಿಕರು ಬೆಳೆಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನನ್ನ ಹೆಸರು ವಿ ಅಮರನಾಥ್ ಅಂತೇಳಿ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ